Savistaara kannada YouTube ಚಾನಲ್ಗೆ ಮಕ್ಕಳು ಎಲ್ರಿಗೂ ಸ್ವಾಗತ. ಇಂದಿನ ತರಗತಿಯಲ್ಲಿ ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೆಯಿರಿ ಅಂತ ಇದೆ. 8, 9, 10ನೇ ತರಗತಿಯ ಪಠ್ಯಪುಸ್ತಕದಲ್ಲಿ ಇದು ಪ್ರಾಯೋಗಿಕ ಭಾಷಾಭ್ಯಾಸ ಎಂಬ ಒಂದು ಈ ಚಟುವಟಿಕೆಯನ್ನು ಕೊಟ್ಟಿರ್ತಾರೆ. ಹಾಗೆ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲೂ ಕೂಡ 1 ಅಥವಾ 2 ಮಾರ್ಕ್ಸ್ಗೆ ಇದಿರುತ್ತೆ. ಗಮನ ಇಟ್ಟು ನಾವು ಈ ಬಹುವಚನ ರೂಪವನ್ನು ಅಥವಾ ಏಕವಚನದಲ್ಲಿದ್ದರೆ ಬಹುವಚನ ರೂಪವನ್ನು ಬದಲಿಸಿ ಅಂತಿರುತ್ತೆ, ಅಥವಾ ಬಹುವಚನದ ರೂಪವನ್ನು ಏಕವಚನದ ರೂಪಕ್ಕೆ ಬದಲಿಸಿ ಅಂತ ಕೊಡ್ತಾರೆ. ಹಾಗಾಗಿ ಇದು ನಿಮ್ಗೆ ಅನುಕೂಲ ಆಗುತ್ತೆ ಅಂತ ಈ ವಿಡಿಯೋ ಮಾಡಿದ್ದೀನಿ. ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ. ನೋಡಿ, ಮೊದಲಿಗೆ ನಾವು ಏಕವಚನ ಅಂತ ಅಂದ್ರೇನು? ಏಕವಚನ ಈಗಾಗಲೇ ನಾನು ಒಂದು ವಿಡಿಯೋ ಮಾಡಿದ್ದೀನಿ ವಚನಗಳಲ್ಲಿ. ಏಕವಚನ ಅಂದರೆ ಏಕ ಅಂದರೆ ನಾನು ಆಗಲೇ ತಿಳಿಸ್ಕೊಟ್ಟಿದ್ದೀನಿ. ಏಕ ಅಂದರೆ ಒಂದು ಸಂಖ್ಯೆಯ ಅಂಶವನ್ನು ಹೇಳುವಂತಹ ಪದಗಳು, ಅದು ಒಂದೇ ಸಂಖ್ಯೆ ಇರುತ್ತೆ. ಆ ಸಂಖ್ಯೆಯನ್ನು ಕೌಂಟ್ ಮಾಡಬೇಕಂದ್ರೆ ಒಂದು ಸಂಖ್ಯೆ ಇರುತ್ತೆ, ಹಾಗಾಗಿ ಅದನ್ನು ಏಕವಚನ ಅಂತ ಕರಿತೀವಿ. ಅದು ಸ್ತ್ರೀಲಿಂಗ ಆಗಿರ್ಬೋದು, ಪುಲ್ಲಿಂಗ ಆಗಿರ್ಬೋದು, ಅಥವಾ ನಪುಂಸಕ ಲಿಂಗಗಳಾಗಿರ್ಬೋದು, ಏಕವಚನ ಅಂತೀವಿ. ಉದಾಹರಣೆಗೆ ಪೆನ್ನು. ಪೆನ್ನು ಒಂದು ನಪುಂಸಕ ಲಿಂಗ. ಈ ಪೆನ್ನು ಅನ್ನೋದು, ಅದು ಪೆನ್ನು ಅಂದರೆ ಒಂದೇ ಪೆನ್ನು, ಅದು ಪೆನ್ನುಗಳು ಆಗಬೇಕು ಅಂದರೆ ಅದು ಬಹುವಚನ ರೂಪ ಬದಲಿಸ್ಕೊಳ್ಳುತ್ತೆ. ಅಂದರೆ ಹೆಚ್ಚು ಪೆನ್ನುಗಳಿದ್ರೆ, ಸಂಖ್ಯೆಯಲ್ಲಿ ಒಂದಕ್ಕಿಂತ ಹೆಚ್ಚು ಸಂಖ್ಯೆಯ ಪೆನ್ನುಗಳಿದ್ದಾಗ ಅದನ್ನು ನಾವು ಬಹುವಚನಕ್ಕೆ ಹಾಕ್ತೀವಿ. ಹಾಗೆ ತಮ್ಮ ಅಂತಿರುತ್ತೆ. ಇದು ತಮ್ಮ ಅಂತಕ್ಕಂಥದ್ದು ಪುಲ್ಲಿಂಗ. ತಮ್ಮ ಅಂತ ಬಂದಾಗ ಇಲ್ಲಿ ಹೆಚ್ಚು ತಮ್ಮಂದರಿದ್ದಾಗ ಏನು ಮಾಡ್ತೀವಿ ನಾವು? ತಮ್ಮಂದಿರು ಅಂತ ಹೇಳ್ತೀವಿ. ಅಂದರೆ ಸಂಖ್ಯೆಯಲ್ಲಿ ಹೆಚ್ಚು ಆಗ್ತಾ ಹೋದಾಗ ಅದು ಬಹುವಚನಕ್ಕೆ ಸೇರ್ಕೊಳ್ಳುತ್ತೆ. ಬಹುವಚನದಲ್ಲಿ ಅರು, ಗಳು, ಉ, ಅಂದಿರು, ಹೀಗೆ ಬಹುವಚನದ ಸೂಚಕಗಳಿವು. ಅಂದರೆ ಈ ಅರು, ಗಳು, ಉ, ಅಂದಿರು ಅಂತಕ್ಕಂಥ ಈ ವಿಶೇಷ ಪದಗಳು ಏಕವಚನದ ನಾಮ ಪ್ರಕೃತಿಗಳೊಂದಿಗೆ ಸೇರಿದಾಗ, ಅಥವಾ ನೋಡಿ ಇಲ್ಲಿ ಉದಾಹರಣೆಗೆ ಪೆನ್ನು ಅಂತಿದೆ, ಒಂದು ಪೆನ್ ಇದ್ದಾಗ ಈ ಪೆನ್ನು ಅಂತ ಹೇಳ್ತಾ ಇದ್ದೀವಿ. ಪೆನ್ನು ಹೆಚ್ಚಿಗೆ ಸಂಖ್ಯೆಯಲ್ಲಿದ್ದಾಗ ನಾವು ಈ ಗಳು ಅನ್ನ ಸೇರಿಸ್ತೀವಿ.
ಈ ಪೆನ್ನುಗಳು ಆದಾಗ ಅದು ಬಹುವಚನ ರೂಪ ಆಯಿತು, ಪೆನ್ನುಗಳು. ಈ ಗಳು ಅಂತಕ್ಕಂಥ ಈ ಪದ ಇದೆಯಲ್ಲ, ಇದು ಬಹುವಚನದ ಸೂಚಕ. ಅಂದ್ರೆ ಈ ಪೆನ್ನಿಗೆ ಈ ಗಳು ಸೇರಿದಾಗ ಏನಾಯ್ತು? ಪೆನ್ನುಗಳು ಅಂದ್ರೆ ಹೆಚ್ಚಿಗೆ ಸಂಖ್ಯೆಯಲ್ಲಿರುವ ಪೆನ್ನಿನ ರೂಪ ತಗೊಂತಿದ್ದು. ಹಾಗೆ ನೋಡಿ, ಇಲ್ಲಿ ತಮ್ಮ ಅಂತಿದೆ. ಇಲ್ಲಿ ತಮ್ಮಂದಿರು, ಅಂದಿರು ಅಂತಕ್ಕಂಥ ಬಹುವಚನದ ಸೂಚಕವನ್ನ ಸೇರಿಸಿದಾಗ ತಮ್ಮಂದಿರು ಆಗುತ್ತೆ. ಈ ಬಹುವಚನ ಮತ್ತು ಏಕವಚನದ ರೂಪಗಳಲ್ಲಿ ಆಗುವ ಬದಲಾವಣೆಗಳನ್ನು ತಿಳಿಸ್ಕೊಡೋದಕ್ಕಾಗಿಯೇ ಈ ವಿಡಿಯೋ ಮಾಡಿದ್ದೀನಿ. ಉದಾಹರಣೆಯಾಗಿ ನಾನು ಇಲ್ಲಿ ಕೆಲವೊಂದು ಪದಗಳನ್ನು ಬರೆದಿಟ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಇದು 8ನೇ ತರಗತಿಯ ಒಂದು kannada ಪಠ್ಯಪುಸ್ತಕದಲ್ಲಿ ಇರ್ತಕ್ಕಂಥ ಒಂದು ಚಟುವಟಿಕೆ. ಕೊಟ್ಟಿರುವ ಪದಗಳ ಬಹುವಚನ ರೂಪ ಬರೆಯಿರಿ ಅಂತಿದೆ. ಅಂದರೆ ಇಲ್ಲಿ ಏಕವಚನದ ರೂಪ ಕೊಟ್ಟಿದ್ದಾರೆ, ನಾವು ಬಹುವಚನದ ರೂಪಕ್ಕೆ ಬದಲಿಸ್ಕೊಳ್ಬೇಕು. ಏಕವಚನ ಅಂದರೆ ಥಟ್ಟಂತ ನಿಮಗೆ ನೆನಪಾಗಬೇಕಾಗಿರೋದು, ಏಕ ಅಂದರೆ ಒಂದೇ ಸಂಖ್ಯೆಯ ಪದಗಳು, ಬಹುವಚನ ಅಂದರೆ ಹೆಚ್ಚು ಸಂಖ್ಯೆಯ ಪದಗಳು. ಯಾಕಂದರೆ ಏಕವಚನ ಕೊಟ್ಟಾಗ ಬಹುವಚನಕ್ಕೆ ಬರೀರಿ ಅಂತ ಹೇಳ್ತಾರೆ, ಅಥವಾ ಬಹುವಚನದಲ್ಲಿರುವ ಪದವನ್ನು ಏಕವಚನದ ರೂಪಕ್ಕೆ ಬದಲಿಸಿ ಅಂದಾಗ ನೀವು ಅದನ್ನು ಕನ್ಫ್ಯೂಸ್ ಮಾಡ್ಕೋಬಾರ್ದು. ತಟ್ಟಂತ ಇದನ್ನು ಈಸಿಯಾಗಿ ತಗೋಬೇಕು. ನೋಡಿ, ಇಲ್ಲಿ ನಾನು ಅಂತಿದೆ. ನಾನು ಅಂದರೆ ಇಲ್ಲಿ ನಾನೀಗ ಪಾಠ ಮಾಡ್ತಾ ಇದ್ದೀನಿ ನಿಮಗೆ. ಹಾಗಾಗಿ ನಾನು ಅಂದರೆ ಇಲ್ಲಿ ನಾನು ಅಂತಕ್ಕಂಥ ಪದದಲ್ಲಿ ನಾನು ಒಬ್ಬನೇ ಇದ್ದೀನಿ. ಈಗ ಬಹುವಚನಕ್ಕೆ ಮಾಡಿದಾಗ ನಾವು ಆಗುತ್ತೆ. ಏನು? ನಾವು. ನೆಕ್ಸ್ಟ್ ನೋಡಿ, ಹಾಗೆ ಅಮ್ಮ ಅಂತಿದೆ. ಅಮ್ಮ, ಇಲ್ಲಿ ಬಹುವಚನದ ರೂಪ ಅಮ್ಮಂದಿರು. ಅಮ್ಮಗಳು ಅಥವಾ ಅಮ್ಮವು ಅಂತ ಸೇರಿಸ್ಬಾರ್ದು, ಅಮ್ಮಂದಿರು. ಕಿರಿಯ, ಇಲ್ಲಿ ಕಿರಿಯ ಅಂದ್ರೆ ಚಿಕ್ಕವ. ಕಿರಿಯ ಅಂದ್ರೆ ಇಲ್ಲಿ ಚಿಕ್ಕವ ಆಗಿರೋದ್ರಿಂದ, ಅಂದ್ರೆ ಚಿಕ್ಕವನು, ಮನೆಯಲ್ಲಿ ದೊಡ್ಡವರಿಗಿಂತ ಇವನು ಚಿಕ್ಕವನು ಅಂತ ಸೂಚಿಸೋದ್ರಿಂದ ಕಿರಿಯ ಅಂದ್ರೆ ಒಬ್ಬನೇ ಆಗುತ್ತೆ. ಅಂದ್ರೆ ಅವನು ಈ ಮನೆಗೆ ಚಿಕ್ಕವನು. ನಾಲ್ಕೈದು ಜನ ಇದ್ದಾಗ ಏನ್ ಮಾಡ್ತೀವಿ ನಾವು? ಕಿರಿಯರು ಅಂದ್ರೆ ಚಿಕ್ಕವರು, ಕಿರಿಯರು. ನೆಕ್ಸ್ಟ್ ನೋಡಿ, ಇಲ್ಲಿ ರಾಜ ಅಂತಿದೆ. ರಾಜ ಅಂದ್ರೆ ಆ ಊರಿಗೆ ಅವನೊಬ್ಬ ರಾಜ. ರಾಜರು, ಆ ರಾಜ ಒಂದು ಸಭೆ ಕರೀತಾನೆ, ಅಕ್ಕಪಕ್ಕದ ಊರಿನಿಂದ ರಾಜರು ಬಂದರು ಅಂದ್ರೆ ಹೆಚ್ಚು ಜನ, ರಾಜರು.
ಲೋಕ ಅಂತಿದೆ. ಲೋಕ ಅಂದ್ರೆ ಒಂದು ಲೋಕ. ಇದಕ್ಕಾಗಿ ಒಂದು ಚಿಕ್ಕ ಕತೆ ಹೇಳ್ತೀನಿ. ಪಾರ್ವತಿ ಏನ್ ಮಾಡ್ತಾಳೆ, ಗಣೇಶ ಮತ್ತೆ ಸುಬ್ರಹ್ಮಣ್ಯನ್ಗೆ ಒಂದು ಸವಾಲನ್ನ ಕೊಡ್ತಾಳೆ, ಒಂದು ಸ್ಪರ್ಧೆಯನ್ನ ಇಡ್ತಾಳೆ. ಯಾರು ಈ ತ್ರಿಲೋಕವನ್ನ ಸುತ್ತಿ ಬರ್ತಾರೋ ಅವರು ಈ ಸ್ಪರ್ಧೆಯ ವಿಜೇತರು ಅಂತ. ಸುಬ್ರಹ್ಮಣ್ಯ ಸುತ್ತೋದಿಕ್ಕೆ ಹೋಗ್ಬಿಡ್ತಾನೆ. ಗಣೇಶ ತನ್ನ ತಂದೆ ತಾಯಿಯನ್ನ 3 ಸತ ಸುತ್ತಿ ಅವನೇ ಆ ಸ್ಪರ್ಧೆಯಲ್ಲಿ ಗೆಲ್ತಾನೆ. ಅಂದ್ರೆ ಪಾರ್ವತಿ ತ್ರಿಲೋಕವನ್ನ ಸುತ್ತು ಬನ್ನಿ ಅಂತ ಹೇಳ್ತಾಳೆ. ಅಂದ್ರೆ ಲೋಕ ಅಂದ್ರೆ ಒಂದಾಯ್ತು. ತ್ರಿಲೋಕ ಅಂತಂದಾಗ ನಾವು ತ್ರಿಲೋಕ ಅಂತ ಬರೆಯೋ ಬದಲು ಇಲ್ಲಿ ಲೋಕಗಳು ಅಂತ ಬರೀಬೇಕು. ಲೋಕಗಳು. ಇಲ್ಲಿ ನೋಡಿ, ಗಳು ಹೇಗೆ ಇಲ್ಲಿ ಬಹುವಚನದ ಸೂಚಕ ಇಲ್ಲಿ ಸೇರ್ಕೊಂತ ಇದೆ ಅಂತ ತಿಳಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಅಂತಿದೆ. ನನ್ನ ಅಂದ್ರೆ ಇದು ನನ್ನ ಪೆನ್ನು, ಇದು ನನ್ನ, ನನ್ನ ಅಂದ್ರೆ ನಂದಿದು. ಬಹುವಚನ ರೂಪ ಬರಿಬೇಕಂದ್ರೆ ನಮ್ಮ, ಇದು ನಮ್ಮ ಪೆನ್ನು ಅಂದ್ರೆ ನಾವೆಲ್ಲರೂ ಬಳಸ್ಬೋದು ಈ ಪೆನ್ನನ್ನ. ಇದು ನಮ್ಮ ಶಾಲೆ, ಇದು ನನ್ನ ಮನೆ ಅನ್ನೋ ಬದಲು ಇದು ನಮ್ಮ ಮನೆ, ನಮ್ಮ. ನೆಕ್ಸ್ಟ್ ನೋಡಿ ಇಲ್ಲಿ ಬಾಲಕ. ಬಾಲಕ ಅಂದ್ರೆ ಒಬ್ಬ, ಆ ಹುಡುಗ ಅವನೊಬ್ನೇ. ಅಂದ್ರೆ ಶಾಲೆಯಲ್ಲಿ ಒಬ್ಬ ಹುಡುಗ ಇರ್ತಾನ? ಇಲ್ಲ. ಒಂದು ತರಗತಿಯಲ್ಲಿ ಒಂದು 15 ಅಥವಾ 16 ಮಕ್ಳು ಇರ್ತಾರೆ ಅನ್ಕೊಳ್ಳಿ. ಅವಾಗ ಒಬ್ಬನನ್ನ ಕರೆದು ನಾವು ಮಾತಾಡ್ಸ್ಬೇಕಾದ್ರೆ ಏ ಬಾಲಕ, ಹೇ ಹುಡುಗ, ಇಲ್ಲಿ ಬಾ ಇಲ್ಲಿ ಅಂತೀವಿ. ಈಗ ಆಟ ಆಡೋದಿಕ್ಕೆ ಹೋಗ್ಬೇಕು, ಅವಾಗ ಏನ್ ಮಾಡ್ತೀವಿ, ಎಲ್ರನ್ನೂ ಕರಿತೀವಲ್ಲ, ಬಾಲಕರೇ ಮಕ್ಕಳೇ ಬನ್ನಿ ಅಂತ. ಹಾಗೆ ಬಾಲಕ, ಬಾಲಕರು. ನೆಕ್ಸ್ಟ್ ನೋಡಿ ಹಾಗೆ ಮಗು, ನಾನು ಆಗ್ಲೇ ತಿಳಿಸ್ಕೊಟ್ಟೆ. ಮಗು ಅಂದಾಗ ಒಂದೇ ಮಗು ಅದು. ಅಂದ್ರೆ ಈಗ ಶಾಲೆಯಲ್ಲಿ ತುಂಬಾ ಮಕ್ಳಿರ್ತಾರೆ, ಅದಕ್ಕೆ ನಾವು ಮಗು ಮಗುಗಳು ಅಂತ ಹೇಳ್ತೀವಾ? ಇಲ್ಲ, ಮಕ್ಕಳು. ಇಲ್ಲಿ ತಾಯಿ ಅಂತಿದೆ, ತಾಯಂದಿರು. ನೆಕ್ಸ್ಟ್ ಹಾಗೆ ದೇವ. ದೇವ ಅಂದ್ರೆ ದೇವ ಶ್ರೀ ಗಣೇಶ, ದೇವ ಕೃಷ್ಣ, ದೇವ ಈಶ್ವರ. ಹೀಗೆ ಒಬ್ಬನೇ ಒಬ್ಬ ದೇವರನ್ನ ಸ್ಮರಿಸ್ತಾ ಇದ್ದಾಗ ನಾವು ಈ ದೇವ ಅಂತ ಪದವನ್ನ ಬಳಸ್ತೀವಿ. ದೇವರು ಅಂದ್ರೆ ಎಲ್ಲ ದೇವರುಗಳು ಸ್ಮರಿಸ್ಬೇಕಾದ್ರೆ, ಹೆಸರನ್ನ ಹೇಳ್ಬೇಕಾದ್ರೆ ಆ ಪದವನ್ನ ದೇವರು ಅಂತ ಬಳಸ್ತೀವಿ.
ನೆಕ್ಸ್ಟು ಸ್ವರ. ಸ್ವರ ಅಂದರೆ ಈಗ ಕನ್ನಡದ ಸ್ವರ ಅಂತಾನೆ ಇಟ್ಕೊಳ್ಳೋಣ. ಕನ್ನಡದ ಸ್ವರಗಳು ಅಂತ ನಾವು ಬಳಸ್ತೀವಿ. ಸ್ವರ ಅಂತ ಹೇಳ್ತೀವ. ಒಂದೊಂದು ಹೆಸರುಗಳನ್ನ ಹೇಳ್ಬೇಕಾದ್ರೆ ಆ ಟು ಔವನ್ನ ನಾವು ಸ್ವರಗಳು ಅಂತ ಕರಿತೀವಿ. ಸ್ವತಂತ್ರವಾಗಿ ಉಚ್ಚರಿಸುವ ಅಕ್ಷರಗಳು ಸ್ವರಗಳು. ಅಂದರೆ ಆ ಇಂದ ಔವರೆಗೆ ಸ್ವರಗಳು ಆಗುತ್ತೆ. ಅಂದರೆ ಒಂದೇ ಅಕ್ಷರವನ್ನ ನಾವು ಹೇಳ್ಬೇಕಾದ್ರೆ ಆ ಸ್ವರ, ಆ ಸ್ವರ ಅಂತ ಅಂತೀವಿ. ಆದರೆ ಎಲ್ಲ ಕೂಡಿಸಿ ಹೇಳ್ಬೇಕಾದ್ರೆ ಸ್ವರಗಳು ಅಂತ ಕರಿತೀವಿ. ಇದೊಂದು ಉದಾಹರಣೆ ಆಯಿತು. ಅಂದರೆ ಸ್ವರ ಅಂದರೆ ಒಂದು ಧ್ವನಿ. ಈಗ ವೀಣೆ ನುಡಿಸ್ತಾ ಇರ್ತಾರೆ, ಅದರದ್ದೇ ಆದಂಥ ಒಂದು ಸ್ವರ ಬರುತ್ತೆ, ಅದನ್ನು ಸ್ವರ ಅಂತ ಕರಿತೀವಿ. ಇಲ್ಲಿ ವೀಣೆನೂ ಇದೆ, ಇನ್ನೊಂದು ಪಿಟೀಲು ಕೂಡ ಇದೆ ಅಂದಾಗ ಎರಡರ ಸ್ವರನೂ ಬಂದಿದೆ. ಹಾಗಾಗಿ ನಾವು ಸ್ವರಗಳು ಅಂತ ಕರಿತೀವಿ. ಒಂದೇ ವಾದ್ಯದ ಸ್ವರ ಅಥವಾ ಸೌಂಡ್ ಬಂದಾಗ ನಾವು ಸ್ವರ ಅಂತ ಕರಿತೀವಿ. ಹೆಚ್ಚು ವಾದ್ಯಗಳು ಸೇರಿದಾಗ ಏನಾಗಿಲ್ಲ, ಸ್ವರಗಳು ಆಗಿರುತ್ತೆ. ಸ್ವರಗಳು. ನೆಕ್ಸ್ಟ್ ನೋಡಿ, ಇಲ್ಲಿ ತಾತ ಇದೆ. ಅಂದರೆ ತಾತ ಅಂದರೆ ಒಬ್ಬರೇ ಒಬ್ರು ಕುಳಿತಿದ್ದಾಗ ಅಥವಾ ಒಬ್ಬರೇ ಒಬ್ಬರಲ್ಲಿದ್ದಾಗ ತಾತ ಅಂತ ಕರಿತೀವಿ. ಅಂದರೆ ವಯಸ್ಸಾದವರೆಲ್ಲ ಸೇರಿದಾಗ ಜನರಲ್ ಆಗಿ ನಾವೇನಂತೀವಿ, ತಾತಂದಿರು. ಇಲ್ಲಿ ನೀನು ಅಂತಿದೆ. ನೀನು ನೀನು ಅಂತ ಇದ್ದಾಗ ನಿನ್ನೊಬ್ಬನಿಗೆ ಹೇಳೋದು ಆ ಮಾತು. ನೀವು ಅಂದರೆ ನೀವೆಲ್ಲರೂ, ಅಂದರೆ ಸಂಖ್ಯೆಯಲ್ಲಿ ಹೆಚ್ಚಿದ್ದಾಗ ನೀವು. ನೋಡಿ, ಅರ್ಥ ಆಗಿದೆ ಅನ್ಕೊಂತಾ ಇದ್ದೀನಿ. ಇಲ್ಲಿ ನೋಡಿ, ಊ ಅಂದಿರು, ಇಲ್ಲಿ ಅರು, ಅರು ಗಳು, ಇಲ್ಲಿ ಮ ಪಾಲಕರು, ಇಲ್ಲಿ ಮಕ್ಕಳು, ಅಂದಿರು, ಅರುಗಳು, ಹೀಗೆ ಅರುಗಳು, ಹೂ, ಅಂದಿರು, ಹೀಗೆ ಹಲವು ಬಹುವಚನ ಸೂಚಕಗಳು ಸೇರ್ಕೊಂಡೇನಾಗುತ್ತೆ, ಪದಗಳಲ್ಲಿ ವಿಶೇಷ ಬದಲಾವಣೆಗಳಾಗುತ್ತೆ. ಇದು ಏಕವಚನದಿಂದ ಬಹುವಚನದ ರೂಪಕ್ಕೆ ಬದಲಿಸುವ ಕ್ರಮ. ಇದು ನಿಮಗೆ ಅರ್ಥವಾಗಿದೆ ಅನ್ಕೊಂತೀನಿ. ಅರ್ಥವಾಗಿದ್ದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು ಅಂತ ಕೇಳ್ಕೊತ, ಯಾರೆಲ್ಲ ವಿಡಿಯೋಗಳನ್ನು ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ವಿಡಿಯೋಗಳನ್ನು ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ.